Hello guys, welcome back to my YouTube channel. ನಾನು ಲಾಸ್ಟ್ ವಿಡಿಯೋ ಒಳಗೆ ಬಾಗಲಕೋಟೆಯಿಂದ ಬಿಜಾಪುರಕ್ಕೆ ಬರೋ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಇದು ಅದ್ರ ನೆಕ್ಸ್ಟ್ ವಿಡಿಯೋ ನೋಡ್ರಿ. ಇವತ್ತಿನ ವಿಡಿಯೋ ಒಳಗೆ ನಾವು ಬೇರೆ ಊರಿಗೆ ಹೊಂಟೀವಿ ಶಾಪಿಂಗ್ ಮಾಡಾಕ, ಮಹಾರಾಷ್ಟ್ರಕ್ಕೆ. ಸೊ ಎಲ್ಲಪ್ಪ ಅಂತಂದ್ರೆ ಕೋಲ್ಹಾಪುರಕ್ಕೆ ನೋಡ್ರಿ. ಸೊ ಫೇಮಸ್ ಒಂದು Kolhapur ಒಳಗಿರುವಂಥ ಬಟ್ಟೆ ಅಂಗಡಿಗೆ, ಹೋಲ್ಸೇಲ್ ಬಟ್ಟೆ ಅಂಗಡಿಗೆ ನಿಮಗೆ ಇವತ್ತು ಕರ್ಕೊಂಡು ಹೋಗ್ತೀನಿ. Kolhapur ಒಳಗಿರುವಂಥ ಫೇಮಸ್ ಬಟ್ಟೆ ಅಂಗಡಿಗೆ. ಅದ್ರ ಜೊತೆಗೇನೆ ನಾವು ಬೇರೆ ಇನ್ನೆಲ್ಲ ಏನೇನು ಶಾಪಿಂಗ್ ಮಾಡ್ಕೊಂಡೀವಿ ಅನ್ನೋದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ನೋಡ್ರಿ, ಇನ್ನು ಮುಂದೆ ಇದೇ ಥರ ನಾನು ಶಾಪಿಂಗ್ ವ್ಲಾಗ್ನ ಹಾಕ್ತೀನಿ ಮದ್ವೆ ಮುಗಿ ತನಕ. ಯಾಕಂದ್ರೆ ಮದ್ವೆ ಐತಂದ್ಮೇಲೆ ಶಾಪಿಂಗ್ ಮಾಡೋದಿರುವುದೇ ಮನೆಯೊಳಗೆ. ಹಾಗಾಗಿ ನಾವೆಲ್ಲೆಲ್ಲಿ ಹೋಗ್ತೀವಲ್ಲ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ನಾವೇನೇನು ತೊಗೊಂಡಿವಿ ಅನ್ನೋದನ್ನು, ಯಾ ಯಾವ ಊರಾಗ ಯಾವುದು ಒಂದು ಬಟ್ಟೆ ಅಂಗಡಿ ಆಗಿರ್ಬೋದು, ಜ್ಯುವೆಲ್ರಿ ಶಾಪ್ ಆಗಿರ್ಬೋದು ಫೇಮಸ್ ಐತಿ ಅನ್ನೋದನ್ನು ನನಗೆ ತಿಳಿದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈಗ ನಾನು, ನಮ್ಮ ಮಮ್ಮಿ, ನಮ್ಮ ಪೂರ್ಣಿಮಕ್ಕ, ನಿಮ್ಗೆ ಆಲ್ರೆಡಿ ಫಸ್ಟ್ ಮೊದಲಿನ ವ್ಲಾಗ್ಸ್ ನೋಡೋರಿಗೆಲ್ಲ ಗೊತ್ತಿರ್ತದೆ, ಪೂರ್ಣಿಮಕ್ಕ ನಮ್ಮ ಅಕ್ಕ ಆಗ್ಬೇಕ್ರಿ. ಸೊ ಅಕ್ಕಿ, ನಮ್ಮ ತಂಗಿ ನಾಲ್ಕು ಜನ ಸೇರಿ ಈಗ ನಾವು Kolhapurಕ್ಕೆ ಹೊಂಟೀವಿ. Kolhapur ಆ್ಯಕ್ಚುಲಿ ನಮ್ಮ ಪೂರ್ಣಿಮಕ್ಕ ಕರ್ಕೊಂಡು ಹೊಂಟಾಳ, ಯಾಕಂದ್ರೆ ಅಕ್ಕನೇ ಜಾಸ್ತಿ ಹೋಗೋದಲ್ಲಿ. ಸೊ ಅಲ್ಲಿರುವಂಥ ಶಾಪಿಂಗ್ ಎಲ್ಲನೂ ಯಾವ್ಯಾವ ಕಡೆ ಏನೇನು ಹೋಲ್ಸೇಲ್ ಸಿಗ್ತದೆ ಬಟ್ಟೆ ಅನ್ನೋದೆಲ್ಲನೂ ನಮ್ಮ ಅಕ್ಕಗೆ ಗೊತ್ತು. ಸೊ ಹಂಗಾಗಿ ಅಕ್ಕನ ಜೊತೆ ನಾವು ಎಲ್ಲರೂ ಹೊಂಟೀವಿ, ಅಕ್ಕ ಕರ್ಕೊಂಡು ಹೊಂಟಾಳ ಈಗ. ಸೊ ಬರ್ರಿ ಹೋಗೋಣ ಅಂತ Kolhapurಕ್ಕೆ. ಅಲ್ಲಿ ಯಾವ ರೀತಿಯಾದಂಥ ಬಟ್ಟೆ ಅದಾವ, ಜ್ಯುವೆಲ್ರೀಸ್ ಎಲ್ಲನೂ ತೋರಿಸ್ತೀನಂತ ನಿಮಗೆ. ಹೋಗ್ತಾ ಹೋಗ್ತಾ ನೋಡ್ರಿ ದಾರಿ ಒಳಗೆ ಹಶು ಆಯಿತು. ಸೊ ಹಾಗಾಗಿ ನಾಷ್ಟ ಮಾಡ್ಬೇಕಂತ ಹೇಳಿ ಬಂದೀವಿ. ಇಲ್ಲಿ ನಾಷ್ಟ ಮಾಡಿ ಈಗ ವಾಪಸ್ ನಾವು Kolhapurಕ್ಕೆ ಹೋಗ್ತೀವಿ ನೋಡ್ರಿ. Kolhapur ನಮ್ಮ ಬಿಜಾಪುರಿಂದ ಒಂದು ಮೂರು ನಾಲ್ಕು ತಾಸು ದಾರಿ ಐತಿ, ಜಾಸ್ತಿನೇ ಆಗ್ತದೆ. ಸೊ ಹೋಗಿ ಮದ್ವೆ ಶಾಪಿಂಗ್ ಮಾಡಕ್ಕೆ ಹೊಂಟೀವಿ ನೋಡ್ರಿ. ಸೀರೆ ಅಲ್ಲೇನಾದರೂ ನಮ್ಗೆ ಸಿಲ್ಕ್ ಸೀರೆ ಸಿಕ್ತಂದ್ರೆ ಅಲ್ಲೇ ತೊಗೊಂಡು ಬಂದುಬಿಡ್ತೀವಿ. ಮಹಾರಾಷ್ಟ್ರ ಒಳಗೆ ಅಂದ್ರೆ Kolhapur ಒಳಗೆ ಫೇಮಸ್ ಅಂದ್ರೆ pythani ಸ್ಯಾರಿ ನೋಡ್ರಿ. ಭಾಳ ಅಂದ್ರೆ ಭಾಳ ಫೇಮಸ್ pythani ಸ್ಯಾರಿ. ಸೊ ಹೋಗಿ ತೋರಿಸ್ತೀನಿ. ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಅಲಾವ್ ಐತಿಲ್ಲ, ನನಗೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ನೋಡ್ತೀನಿ. ಅಲಾವ್ ಇತ್ತಂದ್ರೆ ತೋರಿಸ್ತೀನಂತ ನಿಮಗೆ. ಸೊ ನಾಷ್ಟಾಕ್ಕೆ ನೋಡ್ರಿ, ನಾನು ಇಡ್ಲಿ ವಡೆ ಹೇಳಿದ್ದೆ, ಪೂರಿ ಹೇಳಿದ್ರು ನಮ್ಮ ಪೂರ್ಣಿಮಕ್ಕ ಅದು. ಸೊ ಎಲ್ಲರೀಗ ನಾಷ್ಟ ಮಾಡತ್ತೀವಿ. ಬರ್ರಿ ಈಗ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಮತ್ತು ನಮ್ಮ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ Kolhapur ಕಡೆ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲ್ಲಿ ನಾವು ಬಂದು ರೀಚ್ ಆದ್ವಿ Kolhapurಕ್ಕೆ. ಸೊ ನಾವು ಬಂದಿದ್ದು ಸರಸ್ವತಿ ಸಾಡಿ ಶಾಪಿಂಗ್ ನೋಡ್ರಿ. ಇದು ಒಂದು ದೊಡ್ಡ ಹೋಲ್ಸೇಲ್ ಶಾಪ್, ಬಟ್ಟೆ ಅಂಗಡಿ ಐತಿ Kolhapur ಒಳಗೆ. ಎಲ್ಲಂದ್ರೆ ಗಾಂಧಿನಗರ್ ಅಂತೇಳಿ ಬರ್ತೈತ್ರಿ Kolhapur ಹತ್ರ. ಸೊ ಅಲ್ಲಿ ನೋಡ್ರಿ ಗಾಂಧಿನಗರ್ ಒಳಗೆ. ಆ್ಯಕ್ಚುಲಿ ಇದೆಲ್ಲ ಗೊತ್ತಿರೋದು ನಮ್ಮ ಪೂರ್ಣಿಮಕ್ಕಾಗಿ. ಅಕ್ಕ ಭಾಳ ಬರ್ತಾರೆ ಇಲ್ಲಿ ಈ ಶಾಪಿಗೆ, ಅಂದ್ರೆ Kolhapurಕ್ಕೆ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ. ಭಾಳ ಮಸ್ತ್ ಮಸ್ತ್ ಇರ್ತಾವ ಅಂತ ಹೇಳಿ ಅಕ್ಕ ಇಲ್ಲಿ ಕರ್ಕೊಂಬಂದಾಳ ನಮ್ಗೆ. ನಿಜವಾಗ್ಲೂ ರೀ ಇಲ್ಲಿ ಬಂದಿದ್ದಕ್ಕೂ ಯಾವುದೂ ವೇಸ್ಟ್ ಆಗಲಿಲ್ಲ. ಅಷ್ಟೊಂದು ಭಾರಿ ಭಾರಿ ಕ್ವಾಲಿಟಿ, ಅಷ್ಟೊಂದು ವೆರೈಟಿ ಸೀರೆ ನಮ್ಗೆ ಸಿಗ್ತಾವ.
ಏನಂತಾರಲ್ಲ ಅದು ಮಾಡು ಸೀರೆ ಇರ್ತಾವೆ ನೋಡ್ರಿ, ಅಂದ್ರೆ ಮಂದಿಗೆ ಐರಿ ಮಾಡೋ ಸೀರೆ. ಸೊ ಪತ್ಲ ಹಿಡ್ಕೊಂಡು ಒಂದು ಲಕ್ಷದ ತನಕನೂ ಇಲ್ಲಿ ಸೀರೆ ಸಿಗ್ತಾವೆ, ಅದ್ರಕ್ಕಿಂತ ಜಾಸ್ತಿ ರೇಂಜಿಂದು ಅದಾವ ಅಂತ ಹೇಳಾಕತ್ತಿದ್ರು. ಸೊ ಇವು ನೋಡ್ರಿ, ನಾವು pythani ತೊಗೊಳತಿದ್ವಿ ಇಲ್ಲಿ ಮಾಡೋರಿಗೆ, ಅಂದ್ರೆ ನಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೂ ಒಳಗಿನವ್ರಿಗೆ ಅದು. ಸೊ pythani ಆರ್ಸಾಕತ್ತಿದ್ವಿ. ಬ್ಲೌಸ್ ಈ ಥರ ವರ್ಕ್ ಬಂದಿದ್ದೇ ಇದ್ದು ನೋಡ್ರಿ. ಸೊ ಹಾಗಾಗಿ ಒಂದಿಷ್ಟೆಲ್ಲ ಬೇರೆ ಬೇರೆ ವೆರೈಟಿ ಎಲ್ಲ pythani ತೊಗೊಂಡ್ವಿ. ನಾನು ಮಮ್ಮಿನೂ ತೊಗೊಂಡ್ವಿ, ಪೂರ್ಣಿಮಕ್ಕನೂ ತೊಗೊಂಡ್ಲು. ಬಹಳಷ್ಟು ಈ ಸಲ pythani ಸ್ಯಾರಿನೇ ತೊಗೊಂಡಿವಿ ಎಲ್ಲರಿಗೆ ಐರಿ ಕೊಡಕ್ಕೂ ಜಾಸ್ತಿ. ಯಾಕಂದ್ರೆ ಒಳಕಲ್ ಪೂಜೆಗೆ ನಾವು ಈ ಸಲ ಕೋಡ್ ಮಾಡಿದ್ದು ಡ್ರೆಸ್ ಕೋಡ್ pythani ಸ್ಯಾರಿನೇ ಹಾಕೊಂಬರ್ರಿ ಅಂತ ಹೇಳಿ. ಆಲ್ರೆಡಿ ಎಲ್ಲರಿಗೂ ಇಳಕಲ್ ಸೀರೆ ಹಾಕೊಂಡು ಹಾಕೊಂಡು ಬೇಜಾರಾಗೈತಿ. ಸೊ ಹಾಗಾಗಿ pythani ಸೀರೆನೇ ಕೊಟ್ಟು ಇದನ್ನೇ ಬ್ಲೌಸ್ ಹೊಲ್ಸ್ಕೊಂಬಿಡ್ರಿ ಎಲ್ಲರೂ ಒಳಕಲ್ ಪೂಜೆಗೆ ಇದೇ ಡ್ರೆಸ್ ಕೋಡ್ ಇರಲಿ ಅಂಥೇಳಿ ಅಂದ್ಕೊಂಡು ಎಲ್ಲರಿಗೆ ಅದೇ pythani ಸ್ಯಾರಿನೇ ತೊಗೊಂಡಿವಿ ಜಾಸ್ತಿ. ಸೊ ರೇಂಜ್ ಮಸ್ತ್ ಅದಾವ್ರಿ, ಹದಿನೆಂಟುನೂರು, ಎರಡು ಸಾವಿರ, ಹದಿನೈದು ನೂರು, ಹನ್ನೆರಡು ನೂರು ಈ ಥರ ಐದುನೂರು ಈ ಥರ ಹಿಡ್ಕೊಂಡು ಎಲ್ಲನೂ ಅದಾವ. ಕ್ವಾಲಿಟಿ ಮೇಲೆ ಡಿಪೆಂಡ್. ಮಸ್ತ್ ಮಸ್ತ್ pythani ಸ್ಯಾರಿ ಅಂತೂ ನಮಗೆ ಸಿಕ್ಕು. ಸೊ ಎಲ್ಲ ತೊಗೊಂಡ್ವಿ. ಆ್ಯಕ್ಚುಲಿ ವಿಡಿಯೋ ಅಲಾವಿಲ್ಲ ಅಂದರು, ಹಾಗಾಗಿ ನಾನು ಅವ್ರಿಗೆ ಗೊತ್ತಾಗ್ಲಾರ್ದೆ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ, ನನ್ನ ವ್ಯೂವರ್ಸಿಗೂ ಹೆಲ್ಪ್ ಆಗ್ತದಂತ ಹೇಳಿ. ಸೊ ಯಾರಾದರೂ Kolhapurಕ್ಕೆ ನೀವು ಶಾಪಿಂಗ್ ಹೋಗ್ತಿದ್ರೆ ಅಂದ್ರೆ ಬಟ್ಟೆ ಶಾಪಿಂಗ್, ಈ ಒಂದು ಸರಸ್ವತಿ ಶಾಪಿಗೆ ಹೋಗ್ರಿ, ಗಾಂಧಿನಗರ್ ಒಳಗಂತ ನೋಡ್ರಿ. ಸೊ ಅಲ್ಲಿ ಬರ್ತದೆ. ನಾನು ಫಸ್ಟ್ ಟೈಮ್ ಈ ಶಾಪಿಗೆ ಹೋಗಿದ್ದು. ಬೇರೆ ಕಡೆ Kolhapurಕ್ಕೆ ಹೋಗಿನಿ, ಬಟ್ ಬಟ್ಟೆ ಶಾಪಿಂಗ್ ಹೋಗಿದ್ದಿಲ್ಲ ಯಾವಾಗೂ, ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು. ಮತ್ತು ಇವೆಲ್ಲ ಬ್ಲೌಸ್ ಪೀಸ್ ನೋಡ್ರಿ, ಭಾರಿ ಮಸ್ತ್ ಮಸ್ತ್ ಬ್ಲೌಸ್ ಪೀಸ್ ಇದ್ದು ಎಲ್ಲ. ಇಳಕಲ್ ಸ್ಯಾರಿದು ಹಿಂದೆಲ್ಲ ಡಿಸೈನ್ ಬರ್ತಾವಲ್ಲ, ಸೊ ಆ ಥರ ಬರೀ ಜಸ್ಟ್ ಫಿಫ್ಟೀನು ಸಿಕ್ಸ್ಟಿ ರುಪೀಸ್ಗಿದ್ದು ಮಸ್ತ್ ಮಸ್ತ್ ಇದ್ದು ಎಲ್ಲನೂ ಕಲೆಕ್ಷನ್ಸ್ ಆ್ಯಂಡ್ ಬ್ಲೌಸ್ ಪೀಸ್ ಎಲ್ಲನೂ. ಮತ್ತು ಇನ್ನೊಂದು ಏನಂದ್ರೆ ಇಲ್ಲಿ ಬರೋರೆಲ್ಲರೂ ಸೇಲ್ ಮಾಡೋರೇ ಬರ್ತಾರೆ ನೋಡ್ರಿ, ಮಾರೋರು ಏನು ಇರ್ತಾರಲ್ಲ ಅವರೇ ಬರ್ತಾರೆ. ಮತ್ತು ಇಲ್ಲಿ ಬಂದ್ರೆ ಪ್ರಾಬ್ಲಮ್ ಏನಂದ್ರೆ ಒಂದು ಎರಡು ಕೊಡಲ್ರಿ ಇಲ್ಲಿ. ತೊಗೊಂಡ್ರೆ ನಾಲ್ಕು ಪೀಸೇ ತೊಗೋಬೇಕು ನಾವು, ನಾಲ್ಕಿಂತ ಹೆಚ್ಚು ತೊಗೊಂಡ್ರೆ ನಡೀತದ, ಬಟ್ ನಾಲ್ಕಿಂತ ಒಳಗೆ ಕೊಡಲ್ಲ ಅವರು. ಒಂದು ಎರಡು ಮೂರು ಈ ಥರ ಒಟ್ಟವರು ಸಿಂಗಲ್ ಸೀರೆನೇ ಕೊಡಂಗಿಲ್ಲ. ನಾವು ತೊಗೊಂಡ್ರೆ ನಾಲ್ಕು ಇದ್ದಿದ್ದು ಪೂರ್ತಿ ಕಟ್ಟಾನೇ ತೊಗೋಬೇಕು. ಅದು ಒಂದೇ ಪ್ರಾಬ್ಲಮ್ ನೋಡ್ರಿ. ಹಾಗಾಗಿ ನಾವಿಲ್ಲಿ ರೇಷ್ಮೆ ಸೀರೆ ಏನು ಒಟ್ಟ ತೊಗೊಳ್ಳಿಲ್ಲ, ಬರೇ ಮಾಡೋರಿಗೆ ಆಯಿತು ಮತ್ತು ನಮಗೆ pythani. ಸೊ ಈ ಥರ ತೊಗೊಂಡ್ವಿ. ನಾವೆರಡು ನಮ್ಮ ಪೂರ್ಣಿಮಕ್ಕ ಎರಡು ಈ ಥರ ನಾವೆಲ್ಲ ಶೇರ್ ಮಾಡ್ಕೊಂಡ್ವಿ, ನಮಗೆ ಬೇಕಾಗಿತ್ತಲ್ಲ ಹಾಗಾಗಿ. ಸೊ ತೊಗೊಂಡ್ರೆ ನಾಲ್ಕು ಅಥವಾ ನಾಲ್ಕರ ಮ್ಯಾಗೆ ತೊಗೋಬೇಕು ನೋಡ್ರಿ. ಯಾರೇ ಬರೋರಿದ್ರೆ ಇದು ಒಂದು ತಲೆಗೆ ಇಟ್ಕೊಂಬಿಡ್ರಿ, ಒಂದು ಎರಡು ಇಲ್ಲಿ ಸಿಂಗಲ್ ಕೊಡಂಗಿಲ್ಲ, ಹೋಲ್ಸೇಲ್ ಬಟ್ಟೆ ಅಂಗಡಿ ಆಗಿರೋದ್ರಿಂದ. ಬಟ್ ಭಾಳ ಬೆಸ್ಟ್ ಐತೆ ನೋಡ್ರಿ, ನೀವು ಇಲ್ಲಿ ಹೋಗ್ಬೋದು, Kolhapurಕ್ಕೆ ಶಾಪಿಂಗ್ ಹೋಗ್ಬೋದು ನೋಡ್ರಿ, ಮದ್ವೆ ಶಾಪಿಂಗ್ ಮಸ್ತ್ ಮಸ್ತ್ ಕ್ವಾಲಿ ಕ್ವಾಲಿಟಿ ಅಂತೂ ಅದಾವ, ಇದು ಮಾತ್ರ ಗ್ಯಾರಂಟಿ. ಸೊ ಅಲ್ಲಿ ಇಷ್ಟು ತೊಗೊಂಡ್ವಿ ಎಲ್ಲರೂ. ತೊಗೊಂಡು ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಬಿಲ್ ಆಯ್ತು ನಮ್ಮದು. ಸೊ ಭಾರಿ ಭಾರಿ ಸೀರೆ ಎಲ್ಲ ತೊಗೊಂಡ್ವಿ. ತೊಗೊಂಡೀಗ ವಾಪಸ್ ಮುಂದಕ್ಕೆ ಹೊಂಟಿವಿ ನೋಡ್ರಿ. ಇದೇ ನೋಡ್ರಿ ಸರಸ್ವತಿ ಶಾಪ್, ಫುಲ್ಲು ದೊಡ್ಡದಂದ್ರೆ ದೊಡ್ಡದೈತ್ರಿ, ಪಾರ್ಕಿಂಗ್ ವ್ಯವಸ್ಥೆನೂ ಐತೆ ಅಲ್ಲಿ. ಸೊ ಮತ್ತು ಇನ್ನೊಂದೇನಂದ್ರೆ ಅಲ್ಲಿ ಒಳಗೆ ಒಂದು ಕಾರ್ಡ್ ಇರ್ತದ್ರಿ, ಅದು ಕಾರ್ಡ್ ಕೊಡ್ತಾರತ್ತ, ಕಾರ್ಡ್ ಇದ್ದವ್ರಿಗೆ ಅಷ್ಟೇ ಒಳಗೆ ಬಿಡ್ತಾರತ್ತ. ನಮ್ಮ ಪೂರ್ಣಿಮಕ್ಕನ ಕಾರ್ಡ್ ಇತ್ತು, ಹಾಗಾಗಿ ನಾನು ಅಕ್ಕನ ಜೊತೆ ಹೋಗಿವಿ. ಒಂದು ಕಾರ್ಡಿಂದ ಮೂರು ಜನ ಅಥವಾ ಇಬ್ರಿಗೆ ಅಷ್ಟೇ ಬಿಡ್ತಾರೆ ನೋಡ್ರಿ, ಭಾಳ ಜನಕ್ಕೆ ಒಳಗೆ ಬಿಡಂಗಿಲ್ಲ. ಸೊ ಹೊರಗೆ ವೇಟ್ ಮಾಡ್ಬೇಕಾಗ್ತದ ನಾವು, ಇಬ್ರು ಹೋಗಿ ಉಳ್ಕಿದ್ದವ್ರು ಹೊರಗೆ ವೇಟ್ ಮಾಡಬೇಕು. ಇದು ಒಂದಲ್ಲಿ ಇದು ಪ್ರಾಬ್ಲಮ್ ನೋಡ್ರಿ, ಎಲ್ಲರೂ ಹೋಗಕ್ಕೆ ಆಗಂಗಿಲ್ಲ. ಈಗ ಚಡ್ಚನ್ ಒಳಗೆ ಅದು ಹೆಂಗೆ ಹೋಗ್ತೀವಲ್ಲ ನಾವು, ಹಂಗೆ ಎಲ್ಲರೂ ಅಂತೂ ಹೋಗೋಕ್ಕಾಗಲ್ಲ, ಒಬ್ಬರು ಇಬ್ಬರು ಅಷ್ಟೇ ಹೋಗ್ಬೋದು. ಸೊ ಇಷ್ಟೇ ಐತ್ರಿ ಅಲ್ಲಿದು ಗಾಂಧಿನಗರ್ ಒಳಗಿರುವಂಥ ಸರಸ್ವತಿ ಶಾಪಿಂದು.
ನನಗೆ ಎಷ್ಟು ಗೊತ್ತಿತ್ತಲ್ಲ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಈಗ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಮಧ್ಯಾಹ್ನ ಆಗ್ಬಿಡ್ತು ನೋಡ್ರಿ. ಒಂದು ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ಹೋಗಿ ಒಳಗೆ ಬರೋದು ಹೊರಗೆ ಮೂರು ನಾಲ್ಕು ಗಂಟೆಗೆ ಹೊರಗೆ ಬಂದ್ವಿ. ಸೊ ಹಸಿವು ಆಗಿತ್ತು. ಹಾಗಾಗಿ ಇಲ್ಲಿ ನಮ್ಮ ಅಕ್ಕ ಇನ್ನೊಂದು ಫೇಮಸ್ ಹೋಟೆಲ್ ಕರ್ಕೊಂಬಂದಾರ ನೋಡ್ರಿ. ಅಂದ್ರೆ ನಾನ್ ವೆಜ್ ಸಿಗ್ತದತ್ರಿ, ಸ್ಪೆಷಲ್ ಥಾಲಿ ಕೊಡ್ತಾರತ್ರಿ, ಮಟನ್ ಥಾಲಿ, ಚಿಕನ್ ಥಾಲಿ, ಫಿಶ್ ಥಾಲಿ ಈ ಥರ ಎಲ್ಲ. ಇಲ್ಲಿ ಮಹಾರಾಷ್ಟ್ರ ಒಳಗೆ ಫೇಮಸ್ ಅಂದ್ರೆ Kolhapur ಒಳಗೆ ಪಾಂಡ್ರ ಅಂತ ಹೇಳಿ ಕೊಡ್ತಾರೆ. ಅಂದ್ರೆ ವೈಟ್ ಕಲರ್ದು ಶೇರ್ವಾ ಇರ್ತೈತ್ರಿ. ಸೊ ಭಾಳ ಮಸ್ತಾಗಿರ್ತದೆ ಚಿಕನ್ ಶೇರ್ವಾ, ವೈಟ್ ಕಲರ್ದು ತೆಂಗಿನ ತೆಂಗಿನ ನೀರದು ಹಾಕಿ ಮಾಡಿರ್ತಾರೆ ರೀ, ತೆಂಗಿನ ಹಾಲದು. ಸೊ ಭಾಳ ಮಸ್ತಾಗಿರ್ತದೆ ರೀ ಟೇಸ್ಟ್, ಅದು ಇಲ್ಲಿದು ಫೇಮಸ್. ಸೊ ಹಂಗಾಗಿ ನಾವು ಚಿಕನ್ ಥಾಲಿ, ಮಟನ್ ಥಾಲಿ ತೊಗೊಂಡು ಮಸ್ತಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ ನೋಡ್ರಿ. ಬರ್ರಿ ಊಟ ಮಾಡೋನು. ನೀವು ಯಾರ್ಯಾರು ಬಂದರೆ ಇಲ್ಲಿ ಪಾರಕತ್ ನೋಡ್ರಿ, ಇದು one of the best hotel in Kolhapur ಅಂತ ಹೇಳ್ತಾರೆ. ಸೊ ಯಾರಾದರೂ Kolhapurಕ್ಕೆ ಬಂದಿದ್ರೆ ಇಲ್ಲಿ ಪಾರಕ್ ಅಂಥೇಳಿ ಗೂಗಲ್ ಒಳಗೆ ಸರ್ಚ್ ಮಾಡಿರಿ, ಮ್ಯಾಪ ನಿಮ್ಗೆ ಗೊತ್ತೇ ಆಗ್ಬಿಡ್ತದೆ. ಸೊ ಹೋಗಿ ಎಲ್ಲ ಒಂದ್ಸಲ ಟೇಸ್ಟ್ ಮಾಡ್ಬರ್ರಿ, ಭಾರಿ ಅಂದ್ರೆ ಭಾರಿ ಮಸ್ತ್ ಇತ್ತು ಊಟ ಅಂತೂ. ಸೊ ಹೋಗಿ ಮಸ್ತಾಗಿ ಹೊಟ್ಟೆ ತುಂಬ ಊಟ ಮಾಡಿ ಈಗ ನೆಕ್ಸ್ಟ್ ನಾವು ಹೊಂಟೀವಿ ಜ್ಯುವೆಲ್ರಿ ಶಾಪಿಗೆ. Kolhapur ಅಂದಮೇಲೆ ಜ್ಯುವೆಲ್ರಿ ಭಾಳ ಫೇಮಸ್ ನೋಡ್ರಿ, ಮಹಾರಾಷ್ಟ್ರಿಯನ್ ಜ್ಯುವೆಲ್ರಿ. ಇಲ್ಲಿ ಮಹಾರಾಷ್ಟ್ರಿಯನ್ pythani ಸಾರಿನೂ ಅಷ್ಟೇ ಫೇಮಸ್, ಆಮೇಲೆ ಜ್ಯುವೆಲ್ರಿನೂ ಅಷ್ಟೇ ಫೇಮಸ್. ಸೊ ಹಂಗಾಗಿ ನಮ್ಮ ಅಕ್ಕ ಈಗ ಕರ್ಕೊಂಬಂದಾಳೆ ಇಲ್ಲಿ ಲಕ್ಷ್ಮೀ ಶಾಪಿಗೆ ನೋಡ್ರಿ, ಜ್ಯುವೆಲ್ರಿ ಶಾಪಿಗೆ. ಸೊ ಇಲ್ಲಿ ಒಂದಿಷ್ಟೆಲ್ಲ ನತ್, ಮೂಗ್ಬಟ್ಟ, ಆಮೇಲೆ ಇವೆಲ್ಲ ಸಿಗ್ತಾವ್ರಿ, ಬುಗುಡಿ ಈ ಥರ ಎಲ್ಲ ಭಾಳಷ್ಟು ವೆರೈಟಿ ಸಿಗ್ತಾವೆ. ಟಿಕ್ಕಿ ಅತ್ತೆಲ್ಲ ಅವು ಸಾಜ ಎಲ್ಲನೂ ಸಿಗ್ತಾವೆ. ಸೊ ಹಂಗಾಗಿ ಮದ್ವೆಗೆ ನಮಗಂತೂ ಬೇಕೇ ಇಲ್ಲ, ಹಾಗಾಗಿ ತೊಗೊಳಕಂತೇಳಿ ಬಂದೀವಿ ನೋಡ್ರಿ. ಈಗ ಒಂದೊಂದಾಗೆ ನೋಡಾತೀವಿ ನೋಡ್ರಿ, ಒಂದಿಷ್ಟು ಕಲೆಕ್ಷನ್ಸ್ ಎಲ್ಲ ತೆಗೆದಿಟ್ಟಾರ, ನತ್ ಬುಗುಡಿ ಎಲ್ಲನೂ. ಸೊ ನೋಡಾತೀವಿ, ಬರ್ರಿ ಈಗ ನೋಡೋಣ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇಲ್ಲಿ ಸಿಗ್ತಾವ ಅಂಥೇಳಿ.
ಈಗ ಜ್ಯುವೆಲ್ರಿ ಶಾಪಿಂಗು ಮುಗೀತು ನೋಡ್ರಿ ನಮ್ಮದು. ಭಾಳಷ್ಟು ಜ್ಯುವೆಲ್ರೀಸ್ ಎಲ್ಲ ತೊಗೊಂಡ್ವಿ. ನಾಳೆ pythani ಸ್ಯಾರಿ ಮ್ಯಾಗ ಹಾಕೊಳಕ್ಕಾಗಿರ್ಬೋದು, ಮದ್ವೆಗೆ ಹಾಕೊಳಕ್ಕಾಗಿರ್ಬೋದು, ಬುಗುಡಿನ ಈ ಥರ ಎಲ್ಲ ವೆರೈಟಿ ಭಾಳ ಇದ್ದು ನೋಡ್ರಿ, ಮಸ್ತ್ ಮಸ್ತ್ ಇದ್ದು. ಸೊ ಎಲ್ಲನೂ ಒಂದಿಷ್ಟು ವೆರೈಟಿ ಕಲೆಕ್ಷನ್ಸ್ ಎಲ್ಲ ತೊಗೊಂಡ್ವಿ ಅಲ್ಲಿ. ನಾನು, ಪೂರ್ಣಿಮಕ್ಕ, ನಮ್ಮ ತಂಗಿ, ಮಮ್ಮಿ ಎಲ್ಲರೂ ತೊಗೊಂಡು ಈಗ ನೆಕ್ಸ್ಟ್ ನಾವು ಹೊಂಟೀವ್ರಿ Kolhapur ಮಹಾಲಕ್ಷ್ಮಿ ಗುಡಿ ಏನೈತಲ್ಲ, ಸೊ ಅಲ್ಲಿ ಸುತ್ತಮುತ್ತಲೆಲ್ಲನೂ ಬಜಾರ್ ಭಾಳ ಫೇಮಸ್ ರೀ. ಮಾರ್ಕೆಟ್ ಫುಲ್ ದೊಡ್ಡ ಮಾರ್ಕೆಟ್ ಐತಿ. ಸೊ ಹಂಗಾಗಿ ಒಂದು ರೌಂಡ್ ಹೋಗಿ ಬರ್ಬೇಕಂತೇಳಿ ಹೊಂಟೀವಿ. ನಮಗೆ ಆ್ಯಕ್ಚುಲಿ ಏನಂದ್ರೆ ಈ ನಾಳೆ ಒಳಕಲ್ ಪೂಜೆ ಕಿಡಾಕ ರುಕಾವಟ್ ಅಂತೇಳಿ ಸಿಗ್ತದಲ್ಲ, ಅವೆಲ್ಲ ಡೆಕೋರೇಷನ್ ಸಾಮಾನು, ಡಾಲ್ ಅದು ಸಿಗ್ತಾವಲ್ಲ, ಅದನ್ನು ಅದು ಹುಡ್ಕೋದಿತ್ತು ನಮ್ಗೆ, ಅದು ಬೇಕಾಗಿತ್ತು. ಇಲ್ಲಿ ಸಿಗ್ತಾವೇನು ನೋಡ್ಬೇಕಂತೇಳಿ ಹೊಂಟೀವಿ. ಆಮೇಲೆ ಸಾಜ್ನು ಇಲ್ಲಿ ಚಲೋ ಸಿಗ್ತಾವ್ರಿ, ಕ್ವಾಲಿಟಿ ಇರ್ತಾವೆ, ಭಾರಿ ಕಲರು ಹೋಗಂಗಿಲ್ಲ ಸಾಜ. ಸೊ ಸಿಗ್ತಾವೇನ ತೊಗೊಂಬರ್ಬೇಕಂತ ಹೇಳಿ ಈಗ ಮಹಾಲಕ್ಷ್ಮಿ ಗುಡಿ ಕಡೆ ಹೊಂಟೀವಿ. ಗುಡಿ ಒಳಗೇನು ಹೋಗಂಗಿಲ್ಲ ರೀ ನಾವು, ಯಾಕಂದ್ರೆ ನಾನ್ ವೆಜ್ ತಿಂದ್ವಿ ಆಲ್ರೆಡಿ, ನಿಮ್ಗೆ ಗೊತ್ತೇ ಐತಿ. ಸೊ ಊಟ ಮಾಡಿದ್ವಿಲ್ಲ, ಹಾಗಾಗಿ ಗುಡಿ ಒಳಗೇನು ಹೋಗಲ್ಲ. ಸೊ ಹೊರಗಡೆನೆ ಹೋಗಿ ಒಂದಿಷ್ಟು ಏನೇನು ಸಿಗ್ತಾವಲ್ಲ ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ. ನೋಡ್ರಿ ಎಷ್ಟು ಮಸ್ತ್ ಮಸ್ತ್ ಡ್ರೆಸ್ ಅದಾವ. ಇಲ್ಲಿನೂ ಅಷ್ಟೇ ಗುಡಿ ಸುತ್ತಮುತ್ತಲೆಲ್ಲ ಫುಲ್ಲು ಮಾರ್ಕೆಟ್ ಏರಿಯಾ ನೋಡ್ರಿ, ಭಾಳ ಮಸ್ತ್ ಮಸ್ತ್ ಅದಾವ. ಮತ್ತು ಕಡಿಮೆ ರೇಟಿನೂ ಅದಾವ, ಜಾಸ್ತಿ ರೇಟಿನೂ ಇದ್ದು ಅಲ್ಲಿ. ಸೊ ಇಲ್ಲೇನು ತೊಗೊಳಿಲ್ಲ ನಾವು, ಮುಂದೆ ಹೋಗಿ ಏನಾರೇ ಇಷ್ಟ ಆದ್ರೆ ತೊಗೋಬೇಕಂತೇಳಿ ಅನ್ಕೊಂಡೀವಿ. ಇಲ್ಲಿ ಒಂದಿಷ್ಟೆಲ್ಲ ಬಟ್ಟೆ ಬೇಕಾಗಿತ್ತು ನಮಗೆ, ಪೈಠನಿದು ಸಿಲ್ಕ್ ಬಟ್ಟೆ ಇರ್ತದಲ್ಲ, ಸೊ ಅದು ಬೇಕಾಗಿತ್ತು, ಹಾಗಾಗಿ ಕೇಳಾಕತ್ತಿದ್ವಿ, ಸಿಗಲಿಲ್ಲ. ಸೊ ಹಾಗಾಗಿ ಮುಂದೆ ಹೊಂಟೀವಿ.
ಮತ್ತು ಇಲ್ಲಿ Kolhapur ಒಳಗೆ ನೋಡ್ರಿ ರಂಗೋಲಿ ಸಾಚ ಇರ್ತಾವಲ್ಲ, ಅವು ಎಲ್ಲ ಥರ ಡಿಸೈನ್ದು ಇಲ್ಲಿ ಸಿಗ್ತಾವ. ಸೊ ಅದನ್ನು ನಮ್ಮ ಅಕ್ಕ ಪ್ರತಿ ಸಲ ಹೋದಾಗೂ ಎಲ್ಲ ಬೇರೆ ಬೇರೆ ಥರ ಇರುವಂತಹ ಡಿಸೈನ್ ತೊಗೊಂಬಂದಿರ್ತಾಳೆ. ಸೊ ಹಂಗಾಗಿ ನಾನು ತೊಗೋಬೇಕಂತ ಹೊಂಟೀನಿ ಈಗ. ಆಮೇಲೆ ರಂಗೋಲಿನೂ ಇಲ್ಲಿ ಸ್ವಲ್ಪ ಕಮ್ಮಿ ರೇಟ್ ಆತ್ ನೋಡ್ರಿ, ಎಲ್ಲ ಕಲರು ಸಿಗ್ತಾವ. ಕ್ವಾಂಟಿಟಿ ಜಾಸ್ತಿ ಇರ್ತದ ಮತ್ತು ರೇಟ್ ಕಮ್ಮಿ ಇರ್ತದೆ ನೋಡ್ರಿ. ಎಲ್ಲ ಥರ ರಂಗೋಲಿ ಎಲ್ಲ ಕಲರ್ಸದ್ದು ಸಿಗ್ತಾವ. ಆಮೇಲೆ ಇವೆಲ್ಲ ನೋಡ್ರಿ ಹೊರಸಲ್ ಕಚ್ಚುವುದು ಸ್ಟಿಕ್ಕರ್ಸು ಇದ್ದು ಅಲ್ಲಿ. ಮತ್ತು ಸಾಚಗಳೆಲ್ಲ ಭಾಳ ಚಂದ ಚಂದ ಇದ್ದು ನೋಡ್ರಿ, ನೋಡ್ಬೋದು ಇಲ್ಲಿ ನೀವು. ಹಸ್ತ ಪಾದ ಇವೆಲ್ಲಾನು ಇದ್ದು. ಸೊ ಹಂಗಾಗಿ ನಾನು ತೊಗೊಂಡೆ ಒಂದು ಜೊತೆ. ರಂಗೋಲಿ ನೋಡ್ರಿ ಎಷ್ಟೊಂದು ಕಲರ್ಸ್ ಅದಾವೆಲ್ಲಾನು ಫುಲ್ ಕಲರ್ಫುಲ್ಲಾಗಿ ಕಾಣಕತ್ತದ, ಎಷ್ಟು ಮಸ್ತ್ ಮಸ್ತ್ ಕಲರ್ಸ್ ಅದಾವ. ಆಮೇಲೆ ಎಲ್ಲ ಥರ ಸಾಚಗಳು ಇಲ್ಲಿ ಸಿಗ್ತಾವ. ವಿಠಲ್ ರುಕ್ಮಿಣಿದು, ಗಣೇಶಂದು, ಈ ಥರ ಎಲ್ಲ ಭಾಳಷ್ಟು ವೆರೈಟಿ ಎಲ್ಲ ದೇವ್ರದ್ದಾಗಿರ್ಬೋದು, ಎಲ್ಲ ಥರನೂ ಇಲ್ಲಿ ಸಿಗ್ತಾವ್ರಿ ಸಾಚಗಳು. ಸೊ ಹಂಗಾಗಿ ನಾನು ಒಂದಿಷ್ಟೆಲ್ಲ ತೊಗೊಂಡೆ. ನೀವು ಯಾರ್ಯಾರೇ Kolhapurಕ್ಕೆ ಬಂದ್ರಿ ಅಂದ್ರೆ ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡಿರಿ, ಮಸ್ತ್ ಮಸ್ತ್ ಎಲ್ಲ ರಂಗೋಲಿ ಸಾಚಗಳು ಸಿಗ್ತಾವ. ಇದೇ ನೋಡ್ರಿ ಲಕ್ಷ್ಮೀ ಗುಡಿ. ನಾವೇನು ಒಳಗೆ ಹೋಗಲಿಲ್ಲ, ಹೊರಗಡೆಯಿಂದನೇ ನಮಸ್ಕಾರ ಮಾಡಿದ್ವಿ. ಮತ್ತು ಇವೆಲ್ಲ ಜ್ಯುವೆಲ್ರಿ ಶಾಪ್ ನೋಡ್ರಿ, ಇಲ್ಲೆಲ್ಲ ಸಾಜ, ನತ್ತ, ಬುಗುಡಿ ಅಲ್ಲೇನು ತೊಗೊಂಬಂದ್ವಲ್ಲ ಅವೆಲ್ಲ ಇಲ್ಲಿ ಸಿಗ್ತಾವ. ಬಟ್ ಸ್ವಲ್ಪ ಇಲ್ಲಿ ಕಾಸ್ಟ್ಲಿ ರೀ, ಗುಡಿ ಸುತ್ತಮುತ್ತಲಿರೋದೆಲ್ಲ ಕಾಸ್ಟ್ಲಿ. ಹೊರಗಡೆ ಔಟ್ಸೈಡ್ ಇರ್ತಾವಲ್ಲ ಅದು ಸ್ವಲ್ಪ ಕಮ್ಮಿ ಐತೆ. ನಾವು ಹೋಗಿದ್ದು ಹೋಲ್ಸೇಲ್ ಅಂಗಡಿ ರೀ, ಅದು ನಮ್ಮ ಅಕ್ಕ ಕರ್ಕೊಂಡು ಹೋಗಿದ್ಲಲ್ಲಿ. ಸೊ ಅಲ್ಲೆಲ್ಲ ಹೋಲ್ಸೇಲ್ ಒಳಗೆ ಸಿಕ್ಕು ನಮಗೆ ಕಡಿಮೆ ರೇಟ್ ಒಳಗೆ. ಸೊ ತೊಗೊಂಡು ಈಗ ವಾಪಸ್ ಹೊರಗಡೆ ಹೊಂಟಿವಿ ನೋಡ್ರಿ. ನಾವು ರುಕಾವಟ್ ಸಾಮಾನು ಅಂದ್ವಲ್ಲ ಡೆಕೋರೇಷನ್ದು, ಅವು ನಮಗೆ ಇಲ್ಲಿ ಒಟ್ಟ ಸಿಗಲಿಲ್ಲ. ಅವು ಸಿಗೋದು ಪುಣಾ ಒಳಗೆ ಅಷ್ಟೇ ಅತ್ತ. ಸೊ ಹಂಗಾಗಿ ನಾವು ವಾಪಸ್ ಸಿಗಲಿಲ್ಲ ಅಂತೇಳಿ ಒಂದಿಷ್ಟು ರಂಗೋಲಿ ಅದು ತೊಗೊಂಡು, ರಂಗೋಲಿ ಸಾಚ ತೊಗೊಂಡೀಗ ವಾಪಸ್ ಹೊಂಟೀವಿ ಊರಿಗೆ. ಈಗ ಹೋಗುವಾಗ ನೋಡ್ರಿ ಸಾಯಂಕಾಲ ಹೊತ್ತಾಗಿತ್ತು. ಮಹಾರಾಷ್ಟ್ರ ಒಳಗೆ ಚಾನು ಫೇಮಸ್ ನೋಡ್ರಿ, ಭಾಳ ಮಸ್ತಾಗಿರ್ತದೆ ಚಾ ಟೇಸ್ಟ್. ಹಾಗಾಗಿ ಚಾ ಕುಡಿಬೇಕಂತ ಹೇಳಿ ನಿಂದ್ರಿಸೀವಿ. ಈಗ ಚಾ ಕುಡ್ದು ಸೀದಾ ನಮ್ಮ ಬಿಜಾಪುರ ಕಡೆ ದಾರಿ ಹಿಡಿತೀವಿ ನೋಡ್ರಿ. ಸೊ ಇಷ್ಟು ಇವತ್ತಿನ ದಿನ ಇಷ್ಟೆಲ್ಲ ಆಯಿತು ಶಾಪಿಂಗ್ ನೋಡ್ರಿ. ಏನೇನು ತೊಗೊಂಡಿವಿ ಅನ್ನೋದನ್ನು ನೆಕ್ಸ್ಟ್ ಆಲ್ರೆಡಿ ನಿಮಗೆ ಹೇಳ್ದಂಗೆ ಮುಂದೊಂದು ದಿನ ಪ್ರತಿಯೊಂದು ನಿಮ್ಗೆ ಶೇರ್ ಮಾಡ್ಕೋತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಈಗ ಊರಿಗೆ ಹೋಗಿಂದ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ ನಾನು. ಸೊ ಹಾಗಾಗಿ ಹೋದ ಕೂಡಲೇ ಮಲ್ಕೊಂಡ್ಬಿಟ್ವಿ ಎಲ್ಲರೂ. ರಾತ್ರಿ ಹೋಗಿ ಒಂದು ಹನ್ನೆರಡು ಒಂದು ಗಂಟೆಗೆ ಹೋಗಿ ನಮ್ಮ ಊರಿಗೆ ರೀಚ್ ಆದ್ವಿ. ಸೊ ಫ್ರೆಂಡ್ಸ್, ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ಶಾಪಿಂಗ್ ವ್ಲಾಗ್ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.